ರುದ್ರಯ ಹಿರೇಮಠ ಏನಾಯ್ತಪ್ಪ ಹೇಳಿ ಎಷ್ಟು ಅಂತ ಹೇಳಿದ್ರೆ ನಾನು ಮಾಡ್ತೀನಿ ಅವತ್ತೇನು ಮಾತುಕತೆ ಆಗ್ಲಿಲ್ಲ ಇಷ್ಟು ಅಷ್ಟು ಅಂತ ನಾನಾದ್ರೆ ಐವತ್ತೈವತ್ತು ಸಾವಿರ ಆಗ್ತೀನಿ ಯುವರ್ ಇವರ ಲಾರ್ಡ್ಶಿಪ್ ಅಂದ್ರೆ ಕಳ್ಳ ನೀವಾಗಿ ಹೇಳಿದ್ರೆ ಅದನ್ನ ನೋಡ್ಬೋದು ಕನ್ಸಿಡರ್ ಮಾಡ್ತೀನಿ ಇನ್ನೂ ಒಂದು ಕ್ರಿಮಿನಲ್ ಕೇಸ್ ಇದೆ ಅಂತ ಬೇರೆ ಹೇಳ್ತಾರೆ ಅವರು ಯಾಕೆ ಕನ್ಸಿಡರ್ ಮಾಡಿ ಟ್ವೆಂಟಿ ತ್ರೀ ಅದು ಅವ್ರೇನು ಪರ್ಸನಲ್ ಸಿಮಿಲರ್ ಅಫೆನ್ಸ್ ಇಸ್ ನಾಟ್ ಅಲ್ಲಿಗೆ ನೋನ್ ಕಳ್ಳಂಗೆ ಯಾಕ್ ಮತ್ತೆ ಕೊಡಬೇಕು ಕಣ್ ಕಂಡವ್ರ ಮನೆ ಭತ್ತ ಕದ್ಯವನ್ಗೆ ಯಾಕೆ ಕೊಡಬೇಕು ಮೈ ದುಡಿಯೋ ಯೋಗ್ಯತೆ ಇಲ್ಲ ಸಿಂಗಲ್ ಸೇಮ್ ಸಿಮಿಲರ್ ಟೈಪ್ ಅಫೆನ್ಸ್ ಅಂತಂದ್ರೆ ನೋ ಕ್ವಶನ್ ಆಫ್ ಗ್ರಾಂಟಿಂಗ್ ಎನಿ ಪ್ರೊಬೇಷನ್ ಈ ಕೇಸಲ್ಲಿ ಎಷ್ಟು ದಿನ ಇದ್ರು ಜೈಲಲ್ಲಿ ಒಂದ್ ತಿಂಗಳಿ ಒನ್ ಮಂತ್ ಅಲ್ ರೈಟ್ ಇಪ್ಪತ್ ಸಾವಿರ ರೂಪಾಯಿ ಒಬ್ಬೊಬ್ರು ಕಟ್ಟಿದ್ರೆ ಬಿಡ್ತೀನಿ ಇಲ್ದೇ ಲಾಸ್ಟ್ ಒಳಗಡೆ ಇರ್ತಾರ ಬಿಡಿ ನಮ್ಗೆ ಯಾಕೆ ಸಾವಿರ ಅಂತ ಹೇಳಿದ್ರಿ ಸಾವಿರ ಅಂತ ಟ್ವೆಂಟಿ ಫೈವ್ ಸಾರಿ ನಾನ್ ಎಷ್ಟ್ ದುಡ್ಡು ಅಂತ ಕೇಳಿದೆ ಭತ್ತಕ್ಕೆ ನೀವ್ ಅದೇನೋ ಹೇಳಿದ್ರಿ ಇಷ್ಟಿತ್ತು ಸಾವಿರದ ಮುನ್ನೂರು ಅಂತ ಸಾವಿರದ ಮುನ್ನೂರು ಅಂತ ಹೇಳಿದಕ್ಕೆ ಸ್ವಲ್ಪ ತಡೀರಿ ಸಾವಿರದ ಮುನ್ನೂರು ಪಲ್ಲಕ್ಕೆ ಅಂತ ಹೇಳಿದಿ ಇಪ್ಪತ್ತು ಕೆಜಿ ಇಂತಾಕಿದ್ದಕ್ಕೆ ಇಪ್ಪತ್ತಾರು ಸಾವಿರ ರೂಪಾಯಿ ಆಗತ್ತೆ ಅಂತ ಹೇಳಿದ್ರಿ ಮಾಡಿದ ಕುಕೃತ್ಯಕ್ಕೆ ಎಷ್ಟು ಅಂತ ಕೇಳಿದೆ ಇಪ್ಪತ್ ಸಾವಿರ ಕರೆಕ್ಟ್ ಆಗಿದೆ ಅಷ್ಟಕ್ಕೆ ಹಾಕೋದಾದ್ರೆ ಜೈಲ್ ಬಿಡ್ತೀನಿ ಮಾಡ್ಬೇಡ ಅವ್ರು ಕಟ್ಟದ್ರೆ ಉಂಟು ಇಲ್ಲ ಮುಗಿಯುತ್ತೆ ಅಲ್ವೇ ಇಲ್ದರಿ ಇನ್ನೇನ್ ಲೀನಿಯಂಟ್ ರೀ ಕಳ್ಳಂಗೇನ್ ಲೀನಿಯಂಟ್ ವ್ಯೂ ಕಷ್ಟಪಟ್ಟು ದುಡ್ದೋನ್ಗೆ ಇಲ್ಲ ನೀವ್ ಹೇಳಿದ್ರಿ ಭತ್ತ ರಿಲೀಸ್ ಆಗಿದೆ ಅಂತ ಉಳ್ತೋದ್ಮೇಲೆ ರಿಲೀಸ್ ಆಯ್ತೋ ಇಲ್ಲ ಚೆನ್ನಾಗಿ ಅಕ್ಕಿ ಆಗುವಾಗ್ಲೇ ರಿಲೀಸ್ ಆಯ್ತು ಅದೇ ತಿಂಗಳಲ್ಲೇ ರಿಲೀಸ್ ಆಯಿತು ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಮತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಲಿ ಇತ್ಯಾದಿಗಳು ತಿಂದು ಉಳಿದಿದ್ದು ಎಷ್ಟು ಇಲಿ ಅಂತ ಹೇಳಿದಿವಿ ಅದ್ ಎಡಕಾಳಿಲಿನೂ ಇರ್ಬೋದು ಎಡಕಾಲಿನಿಲಿನೂ ಇರ್ಬೋದು ಎಷ್ಟು ಉಳಿದಿದ್ದು ಎಷ್ಟು ಅವ್ರಿಗೆ ಮತ್ತೆ ಸುಮ್ನೆ ಅವೆಲ್ಲಾ ಎರೇಮಟ್ಟದವ್ರೆ ತಾವು ಎಲ್ಲ ಸ್ವಾಮಿ ಲಿಂಗಾಯತ ತಮಗೆ ಗೊತ್ತಿದೆ ಬಸವಣ್ಣವ್ರು ಏನು ಹೇಳಿದ್ದಾರೆ ಇನ್ನೊಬ್ಬರು ಏನು ಆಸೆ ಪಡಬಾರ್ದು ಅಂತೇಳಿದ್ದಾರೆ ಎಲ್ಲ ನಿಮಗೆ ಗೊತ್ತಿದೆ ಕಷ್ಟಪಟ್ಟು ನಾಟಿ ಮಾಡಿ ಫಸ್ಟು ಉತ್ತು ಬಿತ್ತು ನಾಟಿ ಮಾಡಿ ಕಳೆ ಪಳೆ ತೆಗೆದು ಔಷಧಿ ಫೌಷಧಿ ಹೊಡೆದು ಬೆಳೆ ಬಂದು ಕಟಾವು ಮಾಡಿಸಿ ಜನನಿಟ್ಟು ಅದನ್ನೆಲ್ಲ ಒಕ್ಕಳಿಕೆ ಮಾಡಿ ಒಂದು ಕಡೆ ಹಾಕಿ ಮಿಷಿನ್ಗೆ ಹಾಕ್ಸಿ ಭತ್ತ ತೆಗೆದ್ಮೇಲೆ ನೀವು ಕೂಡಿಟ್ಟಿದ್ ಭತ್ತ ಒಡ್ಕೊಂಡೋಗ್ಬಿಟ್ರಿ ಎಷ್ಟು ಹೊಟ್ಟೆ ಹೊರಬೇಡ ಅವ್ಗೆ ಹೇಳಿ ನೀವೇ ಇದು ಒಂದ್ಸತಿ ಅಲ್ಲ ಇನ್ನೊಂದ್ ಕಡೆನೂ ಅದೇ ಕೆಲಸ ಮಾಡಿದ ಅವನು ಅಂದ್ರೆ ಈಸಿ ವೇ ಆಫ್ ಗೆಟಿಂಗ್ ದಿ ಮನಿ ಅಂತವ್ರಿಗೆ ಯಾಕೆ ಜೈಲಲ್ಲಿ ಇರ್ಲಿ ಬಿಡಿ ಅವಾಗ ಅರ್ಥ ಆಗತ್ತ ಅವ್ರಿಗೆ ಏನು ನಾವು ತಾವ್ ಮಾಡ್ದಂತ ತಪ್ಪು ಅಂತ ಎರಡು ಕೋರ್ಟೋರು ಇದನ್ನ ಹೌದು ಇವನ್ ಕಳ್ಳ ಇವನ್ ಮಾಡಿದ್ ಹೌದು ಅಂತ ಪ್ರೂವ್ ಆಗಿದೆ ರಿವಿಷನಲ್ ಕೋರ್ಟ್ ಕೋರ್ಟಲ್ಲಿ ನೋಡೋದು ಸೆಂಟೆನ್ಸು ಜಾಸ್ತಿ ಆಯ್ತಾ ಅಂತ ಇನ್ಫ್ಯಾಕ್ಟ್ ಕಡಿಮೆ ಆಯ್ತು ಅಂತ ಅವ್ರ ರಿವಿಷನ್ ಹಾಕ್ಬೇಕಾಗಿತ್ತು ಸರ್ಕಾರದವ್ರು ಹಾಕಿಲ್ಲ ಸರ್ಕಾರದವ್ರಿಗೆ ಏನಂದ್ರೆ ಸದ್ಯ ಒಂದ್ ಕನ್ವಿಕ್ಷನ್ ಸಿಕ್ತಲ್ಲ ಅಂತ ಅಪ್ರೂಪ ಕನ್ವಿಕ್ಷನ್ ಆಗೋದೇ ಅಪ್ರೂಪ ಇಂಡಿಯನ್ ಸಿನಾರಿಯೋನಲ್ಲಿ ಅಂತದ್ರಲ್ಲಿ ಹೆಂಗೋ ಒಂದು ಕನ್ವಿಕ್ಷನ್ ಆಯ್ತು ಏನೋ ಒಂದು ಶಿಕ್ಷೆ ಕೊಟ್ಟರು ಹಳಗೋಗಿ ಅಂತ ಬಿಟ್ಬಿಟ್ಟು ಕೈ ತೊಳ್ಕೊಂಡ್ಬಿಡುದು ಕೈ ಜಾಡಿಸಿ ಇಂಥದ್ರಲ್ಲಿ ರಿವಿಷನ್ ಹಾಕಲ್ಲ ಅವರು ಮೊನ್ನೆ ಮಾತ್ರ ಒಂದ್ರಲ್ಲಿ ನೋಡಿದೆ ಮೂರು ತಿಂಗಳು ಕೊಟ್ಟಿದ್ದಕ್ಕೆ ರಿವಿಷನ್ ಹಾಕಿದ್ದಾರೆ ಸರ್ಕಾರದವ್ರು ರಿವಿಷನ್ ಅಂತ ಉದಾರವಾಗಿ ಎರಡು ವರ್ಷ ಕೊಟ್ಬಿಟ್ಟಿದ್ದಾರೆ ಅಪ್ಲೇಟ್ ಕೊರ್ಟ್ ತ್ರೀ ನಾಟ್ ಫೋರ್ ಎಗೆ ನೋಡೋಣ ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತೀನಿ ಒಬ್ಬೊಬ್ರಿಗೆ ಫೈನು ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಜೈಲ್ ಶಿಕ್ಷೆಯಿಂದ ಮನ್ನಾ ಇಲ್ಲದ್ರೆ ಜೈಲ್ ಶಿಕ್ಷೆಗೆ ಹೋಗ್ಬೇಕು ಅಂತ ಬರೋಣ